ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ನಾವು ಇವತ್ತೊಂದು ವಿಶೇಷವಾದ ಸ್ವೀಟ್ ಮಾಡ್ಬೇಕಂತ ನಾವು ಬಂದೇವಿ. ಸ್ವೀಟ್ ರೆಸಿಪಿ ಒಂದಿಗೆ ವಿಡಿಯೋ ಸ್ಟಾರ್ಟ್ ಮಾಡ್ತೇವಿ. ಇವತ್ತೊಂಥರ ಸ್ಪೆಷಲ್ ದಿನ ನೋಡ್ರಿ.
ಯಾಕಂಟಿ ಸ್ಪೆಷಲ್?
ಇವತ್ತು ಯಾಕಂತ ಕೇಳ್ತಿ ಅಲ್ವಾ, ನಿನಗೆ ಗೊತ್ತಿಲ್ಲ. ಇವತ್ತ ನೋಡುವ, ಶ್ರೀ ಪ್ರಭು ಶ್ರೀರಾಮನ ಅಯೋಧ್ಯೆದ ಶ್ರೀರಾಮ ಮಂದಿರ ಏನ ನಿರ್ಮಾಣ ಆಗೈತಲ್ಲ, ಇವತ್ತು ಅದ್ರದ್ದು ಲೋಕಾರ್ಪಣೆ ಆಗುವಂಥ ದಿನ. ಹಿಂಗಾಗಿ ಸ್ಪೆಷಲ್ ಆಗಿ ಸ್ವೀಟ್ ಮಾಡಕತ್ತೇವಿ.
ಅದಕ್ಕೆ ನಾವು ಈ ಥರನಾಗಿ ಅದನ್ನ ಆಚರಿಸೋಣಂತೆ ಮಾಡಾತಿರಲ್ಲ ಆಂಟಿ.
ಹಾ, ಇದು ನಾವು ಒಂಥರ ಸ್ವೀಟ್, ಮತ್ತು ನಾವು ಪ್ರಭು ಶ್ರೀರಾಮಂದ ಒಂದು ಖುಷಿನ ಆಚರಿಸ್ಬೇಕಲ್ಲ, ಹಿಂಗಾಗಿ ನಾವು ಇವತ್ತು ಸ್ಪೆಷಲ್ ಆಗಿ ಸ್ವೀಟ್ ಮಾಡಿದ್ರಾತು ಅಂಥೇಳಿ ಮಾಡಾಕತ್ತೇವಿ.
ಯಾವ್ದಂಟಿ ಅದು ಸ್ವೀಟ್?
ಇವತ್ತು ಏನು ಸ್ವೀಟ್ ಮಾಡಾಕತ್ತೇವಿ ಅಂತಂದ್ರೆ ಸ್ಪೆಷಲ್ ಆಗಿ ಖೀರು, ಆಮೇಲೆ ಪೂರಿ ಮಾಡಾಕತ್ತೇವಿ ನೋಡುವ. ಅದ್ರ ಕೂಡ ಒಂದು ಕೂರ್ಮ. ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಮಾದೇವಿ.
ಬರ್ರಿ ಮಾಡೋಣ ಬರ್ರಿ.
ಮಾದೇವಿ, ಒಲಿ ಒಂದು ಪೂಜೆ ಮಾಡುವ ಪಟ ಪಟ.
ಹಾಂ ಹಾಂ ಮಾಡ್ತೇನೆ ನೋಡ್ರಿ.
ಇವತ್ತೇನು ಫುಲ್ ಭರ್ಜರಿ ಊಟ.
ಮಸ್ತ್ ಮಸ್ತ್ ಇವತ್ತು.
ಪ್ರಭು ಶ್ರೀರಾಮಗ ನೈವೇದ್ಯನೂ ಆಕತಿ, ನಮ್ಮ ಖುಷಿನೂ ಆಕತಿ ನೋಡುವ ಇವತ್ತು.
ಹೌದು ನೋಡ್ರಿ ಆಂಟಿ. ಅದೇನು ಹಿಟ್ಟೊಂದು ನಾದ್ತೀರ್ನಿಲ್ಲ, ನಾದಿಟ್ಬಿಡ್ತೀರ್ನ ಇಲ್ಲ ಕಾಯಿಪಲ್ಲೆ ನೀರು ಹೆಸರು ಬಂದಾವ.
ಹ್ಞೂ ಹಾಂ, ನೀರು ಕುದಿಯಾಕತ್ತತೆ.
ಹಾಂ, ಇವನ್ನ ಹಾಕ್ಬಿಡ್ತೇನೆ ನೋಡ್ರಿ.
ಹಾಂ, ಏನೇನು ಕಾಯಿಪಲ್ಯ ಆಗ್ಯದ?
ಇದು ಆಲೂಗಡ್ಡೆ, ಕ್ಯಾರೆಟ್, ಗಜ್ರಿ, ಇದು ಬೀನ್ಸ್.
ಹಾಂ ಹಾಂ ಹಾಂ, ಬೀನ್ಸ್.
ಹ್ಞೂ
ಹಾಂ, ಒಂದು ಸ್ವಲ್ಪ ಬಡ ಬಡ ಕುದೀಲಿ. ಅಷ್ಟ್ರೊಳಗೆ ನಾವು ಹಿಟ್ಟು ನಾದೋದು, ಆಮೇಲೆ ಇದೇನು ಖೀರಿಗೆ ಅದೊಂದು ರೆಡಿ ಮಾಡ್ಕೊಂಡು ಅಷ್ಟ್ರೊಳಗೆ ಇದು ರೆಡಿ ಆಕೈತಿ, ಕುದ್ದು ರೆಡಿ ಆಕಾವು.
ಹ್ಞೂ ಮಾಡು. ನಾಡಿಟ್ಬಿಡ್ತದೆ ಹಂಗಾರ.
ಹಾಂ, ಹಿಟ್ಟು ನಾತ ನೋಡುವಯ್ಯ.
ಹ್ಞೂ
ಒಂದು ಅರ್ಧ ಕೆಜಿ ಮೈದಾ ಹಿಟ್ಟು, ಒಂದು ಅದ್ರಾಗ ಒಂದು ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡೀನಿ.
ಹ್ಞೂ ಹ್ಞೂ
ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ತಾನೆ.
ಹ್ಞೂ ಹಾಕ್ರಿ.
ಉಪ್ಪು ಹಾಕಿ ನಾದಿ ಬಿಡ್ತಾನೆ ನೋಡು.
ಹೌದು. ಹ್ಞೂ
ಪುರಿ ಹಿಟ್ಟಿನ ಹಂಗೆ ಗಟ್ಟಿಗೆ ಸ್ವಲ್ಪ ನಾದಿ ಬಿಡ್ತಾನೆ.
ಹ್ಞೂ ಹ್ಞೂ
ಅದಕ್ಕೊಂದು ಈಟ ಎಣ್ಣೆ ಹಾಕ್ತಾನೆ ನೋಡುವ.
ಎಣ್ಣೆ ಹಾಕ್ತಾರ, ಹಾಕಿ.
ಹಾಂ,
ಅದನ್ನ.
ಮಿದ್ದಿ ನೋಡುವ ಮ್ಯಾಗ ಎಣ್ಣಿನ ಹಚ್ಚೇನಿ.
ಆಂಟಿ, ಖೀರ್ ಮಾಡಕ್ಕೆ ಹಾಲು ಹಾಕು ಹಂಗಾರ.
ಹಾಂ ಹಾಂ ಹಾಕ್ವಾ, ಕಾಯ್ಬೇಕಲ್ಲ ಅವು ಪಟ ಪಟ ಕುದಿಲೆ ಒಂದು ಸ್ವಲ್ಪ ಕುದ್ದಿಂದ ಅವಕ್ಕೆ ಏನೇನು ಹಾಕೋದೆಲ್ಲ ಹಾಕುನಂತ.
ನೀರು ಮುಟ್ಸಂಗಿಲ್ಲ ನೋಡಂಟಿ ಇದಕ್ಕೆ ಹಾಲಿಗೆ, ಯಾಕಂದ್ರೆ ಅದು ಗಟ್ಟಿ ಹಾಕಂಗಿಲ್ಲ ಜಲ್ದಿ.
ಹಾಂ ಹ್ಞೂ ಅದಕ್ಕೊಂದು ಬಾಯಿ ಮುಚ್ಚಿಬಿಡ. ಕುದಿ ಹತ್ತಿದ್ವ ಮಾದೇವಿ.
ಹೇಗದ ಕವಾ ಹಾಕ್ಬಿಡೋಣ.
ಹಾಂ ಹಾಂ ಕವ ಹಾಕ್ಬೇಡ ಬೇಡ. 2 ಲೀಟ್ರ್ ಹಾಲು ನೀವು?
2 ಲೀಟ್ರ್ ಹಾಲು ಅದಾವ ಆಂಟಿ.
ಹಾಂ, ಎಷ್ಟು ಕವ ಇದಕ್ಕೆ?
ಪಾವು ಕಿಲೋ ಹಾಕೊಂಡು
ಹಾಂ
ಇದಿಷ್ಟು ಕರಗ್ಬೇಕಂಟಿ.
ಹಾಂ
ಕರ್ಗು ಮಾಟ ಹಾಲು ಹಿಂಗೆ ಕೈ ಆಡ್ಸ್ಕೊಂತ ಕುಂದ್ರಬೇಕು ನೋಡಿ.
ಹ್ಞೂ ಏಲಕ್ಕಿ ಲವಂಗ ಕಸ್ಕಸಿನ ಹುರಿದಿಟ್ಟತ್ ಮಾದೇವಿ. ಇವನೊಟ್ಟು ಜಜ್ಜಿ ಪುಡಿ ಮಾಡ್ಕೊಂಬಿಡ್ಲ್ಯಾ? ಹ್ಞೂ
ಇದೆಲ್ಲ ಕುದ್ದು ಎಲ್ಲ ಕರಗಿದು ಆತಲ್ಲ ಆಂಟಿ.
ಹಾಂ ಹಾಂ ಒಂದು ಗ್ಲಾಸ್ ಸಕ್ಕರೆನ್ವಾ?
ಈಗ ಸಕ್ಕರೆ ಹಾಕ್ಬಿಡ್ತೇನೆ ನೋಡಿ. ಒಂದು ಗ್ಲಾಸ್ ದೀಡ್ ಗ್ಲಾಸ್ ಹಾಕ್ತೇನೆ ರೀ, ಯಾಕಂದ್ರೆ 2 ಲೀಟ್ರ್ ಹಾಲು ಐತೆ, ಮತ್ತು ಸಕ್ಕರೆ ಅತಿ ಆದ್ರೂ ಹೋಗುದಿಲ್ಲ ಅದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇಷ್ಟು ಹಾಕ್ಬಿಡ್ತೇನೆ ನೋಡಿ ಆಂಟಿ. ಇದಿಷ್ಟ ಸಕ್ಕರೆ ಕರಗ್ಲಿ ಹಂಗಾರ
ಹಾಂ
ಆಂಟಿ.
ಹಾಂ
ಕಸ್ಟರ್ಡ್ ನೋಡ್ರಿ ಇದು.
ಕಸ್ಟರ್ಡ್ ಪುಡಿನಾ? ಹ್ಞೂ
ಒಂದೇ ಸ್ಪೂನ್ ಹಾಕೊಂಡ್ರಿ, ಭಾಳ ಹಾಕೋದು ಬ್ಯಾಡ್ರಿ.
ಹಾಂ ಹಾಲ್ನ್ಯಾಗ ಕಲ್ಸಾತಿನ?
ಅಂದ್ರೆ ಭಾಳ ಗಟ್ಟಿ. ಹಾಂ, ಇದು ನಾರ್ಮಲ್ ಹಾಲ್ನ್ಯಾಗ ಕಲಿಸಿ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಗಂಟಾಗಿ ಬಿಡ್ತೈತಿ.
ಹೌದಾ? ಅಂದ್ರೆ ತಣ್ಣನ ಹಾಲ್ನ್ಯಾಗ. ಹ್ಞೂ ಗಂಟು.
ಆಮೇಲೆ ಭಾಳ ಹಾಕಿದ್ರೆ ಮಂದಗೆ ಭಾಳ ಆಕತ್ರಿ.
ಹ್ಞೂ
ಒಂದು ಸ್ಪೂನಿಗೆ ಇನ್ನೂ ಕಡಿಮೆ ಹಾಕ್ಬೇಕು
ಹ್ಞೂ
ಆಂಟಿ.
ಹಾಂ
ಗೋಡಂಬಿ ದ್ರಾಕ್ಷಿ ಒಂದು ಹುರ್ಕೊಂಬಿಡೋಣ.
ಹಾಂ ಗೋಡಂಬಿ ದ್ರಾಕ್ಷಿ ಹುರಿ, ಅದಕ್ಕೆ ತುಪ್ಪನೂ ಆಗಿದೆ. ಹ್ಞೂ ಹಾಲು ರೆಡಿ ಆಗೈತನ್ವ ಇದು ಖೀರು?
ಖೀರು ರೆಡಿ ಆಗೈತೆ ಆಂಟಿ.
ಹ್ಞೂ.
ಇದು ಒಂದು ಹಾಕ್ತೇನೆ ನೋಡ್ರಿ ಅದಕ್ಕೆ.
ಕಸ್ಟರ್ಡ ಪುಡಿ ಪೌಡ್ರ್ ಕಲಸಿಟ್ಟಿದ್ದೆಲ್ಲ.
ಕಸ್ಟರ್ಡ್ ಪುಡಿ ಹಾಲ್ನಾಗ ಕಲಿಸಿಟ್ಟಿದ್ನಲ್ಲ, ಅದನ್ನೊಂದು ಹಾಕ್ತೇನೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸ್ವಲ್ಪ ದಪ್ಪ ಆಕೈತೆ ಅಂತ
ಹ್ಞೂ.
ಆಂಟಿ.
ಓ ಹಾಂ,
ಎಲ್ಲ ಹಾಕಿದ್ದಾತಲ್ಲ. ಇದು ಏಲಕ್ಕಿ ಲವಂಗ ಪುಡಿ ಮಾಡಿಟ್ಟಿತ್ತಲ್ಲ,
ಏಲಕ್ಕಿ ಲವಂಗ ಆಮೇಲೆ ಗಸಗಸೆ.
ಗಸಗಸೆ. ಇದು ಗೋಡಂಬಿ ದ್ರಾಕ್ಷಿ ಒಂದು ಹುರಿದಿಟ್ಟೈತಲ್ಲ, ಇದು ಒಂದು ಅಷ್ಟಲ್ವಾ?
ಹಾಂ, ಈಗ ಹಾಕೋದೆಲ್ಲ ಮುಗೀತನ್ ಮಾದೇವಿ ಇದಕ್ಕೆ?
ಹಾಂ, ಮುಗೀತು ನೋಡಂಟಿ. ಇದು ಖೀರು ರೆಡಿ ಆಯ್ತು ನೋಡಿ.
ಹಾಂ, ಖೀರ್ ರೆಡಿ ಆತಾ? ಇನ್ನು ಪಟ ಪಟ ಕೂರ್ಮ ಕಾಯಿಪಲ್ಲೆ ಕುದತ್ ನೋಡುವ ಈಗ ಇದು ನೋಡ್ತಾನೆ.
ಕುದ್ವಾವ್ ಕಾಯಿಪಲ್ಯ. ಹಾಂ, ತೆಗೆದು ಪಟ ಪಟ ಒಗ್ಗರಣೆ ಹಾಕ್ಬಿಟ್ರೆ ಹಂಗಾರ.
ಹಾಂ, ಕೂರ್ಮ ಒಂದು ಮಾಡ್ಬಿಡ್ ಪಟ ಪಟ.
ಎಲ್ರು ಆಗ ಹಚ್ಚಿಡ್ಬೇಕಾಗಿತ್ತ.
ಹಚ್ಚಲ್ಲ ಮಾದೇವಿ, ಒಂದಿಟ್ಟು ಮೊದ್ಲೇಕ ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ಪನ್ನೀರ್ನ ಕರಗ್ ತಕೊಂಡ್ಬಿಡ್ತಾನೆ ನೋಡುವ ಒಂದಿಟ್ಟು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು
ಇಲ್ಲ ತಗೋರಿ. ಹ್ಞೂ ಹ್ಞೂ ಹಾಂ, ತೆಗಿ. ಹ್ಞೂ ನೀರು.
ಈಗ ಹಾಕ್ತಾನೆ ನೋಡುವ. ಜಾಸ್ತಿ ತೀರ ಏರಾಗಿ ಕರಿದ್ ಬ್ಯಾಡ ಇದನ್ನ, ಯಾಕಂದ್ರೆ ತಿನ್ನುವಾಗ ರಬ್ಬರ್ನಾಗ ಆಗ್ಬಿಡ್ತದ ಅದು.
ಹ್ಞೂ ಹ್ಞೂ
ಜಸ್ಟ್ ಹಂಗೆ ಸ್ವಲ್ಪ ಬಿಸಿ ಮಾಡಿ ತಕೊಳ್ಳೋಣ. ಈಗ ಇದಕ್ಕೆ ಇನ್ನೊಟ್ಟು ಎಣ್ಣೆ ಹಾಕ್ತಾ ನೋಡುವ.
ಹ್ಞೂ ಹಾಕ್ರಿ.
ಸಾಸ್ವಿ,
ಅವತ್ತಷ್ಟು ಹುಡುಗರು ಹುಡುಗಿ.
ಉಳ್ಳಾಗಡ್ಡಿ, ಕರಿಬೇವು, ಆಮೇಲೆ ಪುದೀನ, ಟೊಮ್ಯಾಟೊ, ಒಂದು ಪಲಾವ್ ಎಲೆ,
ಹ್ಞೂ ಹ್ಞೂ ಪುದೀನ. ಹ್ಞೂ ಹ್ಞೂ
ಬಟಾಣಿ,
ಹ್ಞೂ ಹಸಿ ಬಟಾಣಿ.
ಹಾಂ ಹಸಿ ಬಟಾಣಿ, ಆಮೇಲೆ ಕುದಿಸಿಟ್ಕೊಂಡಂತ ಕಾಯಿಪಲ್ಯ.
ಹ್ಞೂ
ಈಗ ಓಕೆ.
ಹ್ಞೂ, ಪನ್ನೀರ್ ಹಾಕ್ತೀರಾ?
ಹಾಂ, ಪನ್ನೀರ್ ಹಾಕ್ತಾ ನೋಡುವ ಈಗ.
ಹ್ಞೂ, ವೆಜಿಟೇಬಲ್ ಪನ್ನೀರ್ ಕುರ್ಮಾ.
ವೆಜ್ ಪನ್ನೀರ್ ಕುರ್ಮಾ.
ಇದೇನಂಟಿ ಮಸಾಲೆ?
ಮಸಾಲೆ ಏನೇನಂದ್ರೆ ಇದು ಒಂದು ತೆಂಗಿನಕಾಯಿ, ಆ ಕಾಯಿಗೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಸಿ ಶುಂಠಿ, ಆಮೇಲೆ ಸ್ವಲ್ಪ ಗೋಡಂಬಿ, ಒಂದೆರಡು ಪುಟಾಣಿ, ಆಮೇಲೆ ಚಕ್ಕೆ, ಏಲಕ್ಕಿ, ಲವಂಗ, ಆಮೇಲೆ ಮೆಣಸ್ಕಾಳು ಇಷ್ಟು ಹಾಕಿ ಒಂದೆರಡು ಹಸಿ ಮೆಣಸಿನ್ಕಾಯಿನೂ ಹಾಕಿ ರುಬ್ಬೆ ನೋಡುವ.
ಹ್ಞೂ ಹ್ಞೂ
ಇದನ್ನು ರುಬ್ಬದಂಥ ಮಸಾಲೆ.
ಹ್ಞೂ ಹ್ಞೂ
ಇದೊಂದೀಟು ಹಸಿ ವಾಸನೆ ಹೋಗೋ ಮಾಟ ಸ್ವಲ್ಪ ಬೆಚ್ಚಗಾಗಲಿ. ಅದಾಗಿಂದ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕಿ ಏನೇನು ಹಾಕೋದು ಅನ್ನೋದು ಹಾಕೋಣಂತ ಇದಕ್ಕೆ ಜಾಣಿನ.
ಹ್ಞೂ ಹ್ಞೂ ಕೈ
ಕಾಯಿಪಲ್ಯ ಕುದಿಸ್ತಂಥ ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಮಸಾಲೆ.
ಹ್ಞೂ
ಇದು ಸ್ವಲ್ಪ ಅರ್ಶಿನ ಪುಡಿ ಬ್ಯಾಡ ಇದಕ್ಕೆ. ಇದು ವೈಟ್ ಕುರ್ಮಾ, ಸ್ವಲ್ಪ ಚಲೋ ಹೊತ್ನಂಗೆ ಕುದಿಲಿಗಿದೆ.
ಹ್ಞೂ ಬಾಯಿ ಮುಚ್ಬಿಡ್ರಿ ಹಂಗೆ. ಕೊತ್ತಂಬರಿ ಹಾಕ್ಬೇಕಾ ಆಂಟಿ ಕುರ್ಮಕ್ಕೆ?
ಹಾಂ, ಪಲ್ಯ ರೆಡಿನ ಆತಂದ್ರು.
ಕುದ್ದೇ ಬಿಡ್ತಾ ಅದ? ಹ್ಞೂ, ಚಲೋ ಆತ್ ಬಿಡ್ರಿ.
ಕೂತು ಆದ್ರೆ ಇನ್ನೂ ಇದಕ್ಕೆ ಏನೇನು ಹಾಕುದಪ್ಪ ಅಂತಂದು ಹೇಳ್ತಾನೆ ನಿನಗೆ.
ಹ್ಞೂ
ಕೊತ್ತಂಬರಿ ಹಾಕ್ಬೇಕಾ, ಆಮೇಲೆ ಫ್ರೆಶ್ ಕ್ರೀಮ್ ಅಂತಾರಲ್ಲ, ಫ್ರೆಶ್ ಕ್ರೀಮ್ ಹಾಕ್ಬೇಕಾ.
ಹ್ಞೂ ಹ್ಞೂ
ಆದ್ರೆ ನಮ್ಮ ಹತ್ರ ಫ್ರೆಶ್ ಕ್ರೀಮ್ ಇಲ್ಲ, ನಾವು ಹಾಲಿನ ಕೆನೆ ಹಾಕೋಣ.
ಹ್ಞೂ
ಫ್ರೆಶ್ ಕ್ರೀಮ್ ಅಲ್ಲ ಅದು, ನಾವು ಅಂಗಡಿಯಾಗಿಂದ ತರಿಸಿದ್ದಿಲ್ಲ, ಮನ್ಯಾಗ ಫ್ರೆಶ್ ಆಗಿದ್ದಿದ್ದು ಐತೆ ನಮ್ಮ ಹತ್ರ ಕ್ರೀಮ್.
ಹ್ಞೂ ಹ್ಞೂ ಹ್ಞೂ
ಇದನ್ನ ಹಾಕಿದ್ರ ಮೇನ್ ಬರೋದು ನೋಡಿ ಕಲರ್ ಮಂದ್ಗ.
ಹ್ಞೂ
ಮಾದೇವಿ, ಕೂರ್ಮಾ ರೆಡಿ ಆತು, ಇಳಿ ಬಿಡ್ತಾನೆ ಇದನ್ನ.
ಹಾಂ ಹಾಂ ಇಡ್ರಿ. ಹ್ಞೂ
ಕೂರ್ಮಾ ರೆಡಿ ಆತು, ಖೀರ್ ರೆಡಿ ಆತು. ಇನ್ನ ಪಟಪ್ಪ ಅಂತೇಳಿ ಒಂದಿಟ್ಟು ಪೂರಿ ಒಂದು ಮಾಡ್ಕೊಂಬಿಡುನು.
ಹ್ಞೂ. ಏನು ಆಂಟಿ ಬಾಳ್ಗಿ ಇಟ್ಟೆ ಎಣ್ಣೆ ಕಾಯ್ಸಕ್ಕೆ?
ಹಾಂ, ಎಣ್ಣೆ ಕಾಯಿಸಿ ಬಡ ಬಡ ಇನ್ನ ಪೂರಿ ಒಂದು ಮಾಡ್ಬಿಡುನ.
ಹಾಂ, ಇಟ್ಬಿಡ್ರಿ. ಹ್ಞೂ.
ಸ್ಟಾಪ್ ಮಾಡ್ಬೇಡ ಅಮ್ಮ.
ರಾಮ
ಅಯೋಧ್ಯೆಯ
ರಾಮ ಬರುವನಮ್ಮ ಶ್ರೀರಾಮ ಬರುವನಮ್ಮ.
ಹಾಂ
ಹತ್ತಿಲ್ಲ ಏನಂತೀರ?
ಏನ್ ಬಂದ 3 ಗಂಟೆ ಆದ್ಮೇಲೆ
ದಪ್ಪದ ಉಳ್ಳಿ ಇದು ಆಕತಿ, ಎಣ್ಣೆ ಭಾಳ ಇರ್ತವ. ನೀವು ಮೈದಾ ಹಿಟ್ಟು ತಿನ್ಸ್ತಾಡ್ರಿ ನಮಗೆಲ್ಲ.
ಮಾದೇವಿ, ಒಂದು ಒಡಪ್ ಹೇಳ ಹೇಳ ಮಾದೇವಿ.
ಭಕ್ತಿಯಿಂದ ಹೇಳ್ತೇನ್ರಿ ಬಸವೇಶ್ವರನ ಹೆಸರು, ಯುಕ್ತಿಯಿಂದ ಹೇಳ್ತಾನೆ ಈಶ್ವರನ ಹೆಸರು, ನಿಮ್ಮೆಲ್ಲರ ಪ್ರೀತಿಗಾಗಿ ಹೇಳ್ತೇನ್ರಿ ನೀಲ್ಕಂಠ ಗೌಡ ಹೆಸರು.
ಹಾಂ, ಮಸ್ತ್ ಐತಲ್ಲ ಮಾದೇವಿ ಇದು?
ಚಲೋ ಐತೆ ಆಂಟಿ?
ಹಾಂ, ಚಂದ ಐತೆ ನೋಡು.
ಏನೋ ಯಾವ್ದ ಒಂದು ಕಳ್ಳ ಕಿಂಡ್ಯಾಗ ಕೇಳ್ಕೊಂಡಿದ್ದು ಬಿಡ್ರಿ, ನಮಗ್ ನೆನ್ಪಿರಂಗಿಲ್ಲ.
<laughs>
ಕಮರ ಎಡಿ ಮಾಡ್ಬಿಡ್ಲ ನಾನು?
ಹಾಂ, ಎಡಿ ಒಂದು ಮಾಡಿಬಿಡುವ ಪಟ ಪಟ.
ಹೆಗಲ್ ತೊಳಿತೇನೆ ನೋಡ್ರಿ ಹಂಗಾರ.
ಹೆಗಲ್ ತೊಳ್ದಿಲ್ಲ, ಪಟ ಪಟ ಮೊದ್ಲೇ ಹೆಗಲ್ ತೊಳಿ, ಹೆಗಲ್ ತೊಳೆದು ಎಡಿ ಮಾಡಿಬಿಡು.
ಹ್ಮ್ ಹ್ಮ್.
ಇವತ್ತ ಲೋಕಾರ್ಪಣೆ ಆಗಿದ್ದಕ್ಕೆ ಆ ಖುಷಿಯಿಂದ ಮಾಡಿದಂಥ ವಿಶೇಷವಾದ ಅಡುಗೆ ಖೀರು ಪೂರಿ ಕೂರ್ಮ.
ಇವತ್ತ ಎರಡು ಎಡಿ ಮಾಡುವ ಮಾದೇವಿ, ಒಂದು ರಾಮದೇವ್ರಿಗೆ, ಒಂದು ಉಳ್ದಂತ ನಮ್ಮ ಸುತ್ತಮುತ್ತಲಿನ ಎಲ್ಲ ದೇವ್ರಿಗೆ.
ಆಂಟಿ ಎರಡು ಎಡಿ ಮಾಡೇನಿ, ಎಡಿ ಹಿಡಿದ್ಬಿಡ್ತೇನೆ ನೋಡಿ ದೇವ್ರಿಗೆ.
ಹಾಂ ಹಾಂ, ಎಡಿ ಹಿಡಿವ.
ಜವಿ ಕಲ್ಲಪ್ಪಜ್ಜ, ಬಾಂತಮ್ಮ, ಉಡ್ಚಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ, ಇಷ್ಟು ದೇವ್ರದ್ದು ಹಿಡಿದೆ ನೋಡಂಟಿ. ಶ್ರೀರಾಮ್ ದೇವ್ರಿಗೆ ನೋಡಂಟಿ.
ಹಾಂ
ಶ್ರೀರಾಮ್ ಜೈ ರಾಮ್, ಶ್ರೀರಾಮ್ ಜೈ ರಾಮ್, ಶ್ರೀರಾಮ್ ಜೈ ರಾಮ್.
ಇರಿಬೆ.
ರೀ ಖೀರು ಪುರಿ ಹೆಂಗಾಗೈತ್ರಿ? ಹೆಂಗಾಗೈತ್ರಿ ನವಿ? ಚಲೋ ಆಗೈತ್ನಪ್ಪ? ಇಲ್ಲ ಚಲೋ ಆಗೈತೆ.
ಫ್ರೆಂಡ್ಸ್, ರೆಡಿ ಆಯ್ತು ನೋಡ್ರಿ. ನಮ್ಮ ಶ್ರೀ ಪ್ರಭು ರಾಮನ ವಿಶೇಷ ನೈವೇದ್ಯ ಸಲುವಾಗಿ ಮಾಡೇವಿ ಇವತ್ತು ಅಯೋಧ್ಯೆಯ ಶ್ರೀರಾಮ ಮಂದಿರ ಉದ್ಘಾಟನೆ ಸಮಾರಂಭ ಅಲ್ಲ, ಹಂಗೆ ಶ್ರೀ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ, ಅವರ ಏನಿದು ಮೂರ್ತಿ ಮಾಡ್ಸ್ಯಾರಲ್ಲ ಅದ್ರದ್ದು ಪ್ರಾಣ ಪ್ರತಿಷ್ಠಾಪನೆ ಎರಡು ಕೂಡ ಇವತ್ತು. ಹಿಂಗಾಗಿ ಅದರ ವಿಶೇಷವಾಗಿ ನಾವು ಇವತ್ತು ಖೀರು, ಪೂರಿ, ಕೂರ್ಮ ಎಲ್ಲ ಮಾಡೇವಿ. ಹೆಂಗೆ ಅನಿಸ್ತು ನಿಮಗೂ ಈ ವಿಡಿಯೋ? ಆದಷ್ಟು ನಿಮ್ಮ ಇನ್ನು ಯಾರಿಗಾರ ಗೊತ್ತಿರ್ಲಿಲ್ಲ ಈ ಕೂರ್ಮ ಮಾಡೋದು, ಆಮೇಲೆ ಖೀರ್ ಮಾಡೋದು, ಇವೆಲ್ಲಾನು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಶೇರ್ ಮಾಡಿರಿ. ಆಮೇಲೆ ಇವತ್ತಿನ ವಿಶೇಷ ಸಂದರ್ಭದೊಳಗೆ ನೀವು ಎಲ್ಲರೂ ಶ್ರೀರಾಮನ ಕೃಪೆಗೆ ಪಾತ್ರರಾಗ್ರಿ.
ಬರ್ರಿ ನಾವು ಎಲ್ಲಾರು ಊಟ ಮಾಡ್ಬಿಡೋಣ ಫ್ರೆಂಡ್ಸ್.
ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಕಟ್ ಮಾಡು, ತಿಂದು ತೋರ್ಸು.